ಏನ ಶಿರ ಕೊಡಕ ಹೋಗ್ತೇನೆ.
ಸಂಜನಾಕ ಬಂದಾಳ. Baaybadaki ಸ್ವಾತಿಗೆ.
ಏನ್ ಮಾಡ್ಲಿ ಅಂದ್ರ ಮನಿ ಉಪ್ಪಿನಕಾಯಿ ತಿನ್ನ ಬರ್ತವ, ನಡಿ ತಗೊಂಡ್ ಹೋಗುನು.
ಅದೇ ನಿಮಗೆ ತಗೋರಿ, ನನಗೇನ್ ಬೇಕೇನಂದ್ರ ರಾತ್ರಿ ಆದ್ರಲ್ಲೇ ಉಪ್ಪಿನಕಾಯಿ ಐತಿ, ಬಾಟ್ಲೆ ವಾಟೆ ಐತಿ, ಕೇಳ್ತಿರ ತಗೊಂಡ್ ಬಡ್ಕೋರಿ.
ಏನ್ ನಿನ್ನ ಅವನ.
ಈಗ ಕಾರ್ಯಕ್ರಮದೊಳಗ ಸ್ವಲ್ಪ ಬದಲಾವಣೆ, ಯಾಕಂದ್ರೆ ಎಲ್ಲಾ ನಮ್ಮ ಆ, ಕಲಾವಿದರು ಬಂದಿರೋದ್ರಿಂದ ಆ, ಸ್ವಲ್ಪ ಇಲ್ಲಿ ಕುಂಡ್ರಕ ಸ್ವಲ್ಪ ಆ, ಜಾಗ ಆಗೋತು. ಆದ ಕಾರಣ ಈ ಒಂದು ಜಾಗವನ್ನ ಶಿಫ್ಟ್ ಮಾಡಕತ್ತೀವಿ ಒಂದು ಮನಿ ಮೇಲೆ, ಹೌದಿಲ್ವಾ?
ಯಾವ ಸಂಜನಾಕ ಬಂದಾಳ, ಸಂಜನಾಕ ಬಂದಾಳ, ಸಂಜನಾಕ ಬಂದಾಳ. ಏನಿದ ತಂಗಿ ಸ್ವಾತಿ ಮಸ್ತ್ ಐತಿ, ಮಸ್ತ್ ಆಗೈತಿ ನೋಡ್ರಿ. ಈಗಿನ ತಂಗಿ ಸ್ವಾತಿ.
ಮಹೇಶ, ಸ್ವಾತಿ ಅಕ್ಕ ಇಡೋದ ರೊಟ್ಟಿ ಬಟ್ಟೆ ಇಡ್ರಪ್ಪ ಅವ್ರಿಗೆ.
ಹಾ.
ನೋಡ್ರಿ ಹೆಂಗ್ ಕಾಣತಾರ ಅವ್ರು.
ಅಲ್ಲಿ ಕಡೆ ಅದರು, ಈ ಕಡೆ ಅದರು. ಇಲ್ಲಿ ನೋಡ್ರಿ, ನಮ್ಮ ಕಾರ್ ಕುಂತಾರು. ಹಾಯ್ ಮಾಡ್ರಿ, ಹಾಯ್ ಮಾಡ್ರಿ. ತಗೊಂಡೆ ತಗೊಂಡೆ, ಎಲ್ಲ ತಗೊಂಡೆ ತಗೊಂಡೆ. ಅವ ಇಲ್ಲೇ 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 ಪರ್ಸನಲ್ ಮೀಟಿಂಗ್ ಚಲೋ ಐತ್ರಿ ಇಲ್ಲೇ. ಇಲ್ಲಣ್ಣ. ಹಾ ಹಾ ಇಲ್ಲ ಇಲ್ಲ ಇಲ್ಲ. ನಾ ಬ್ಲಾಗಿಂಗ್ ಮಾಡೋದೇನು? ಹಾ, ಯಾವ ಬಂದ್ಯಾಕ ಆರಾಮದಿಲ್ಲ ಕುರ್ಚಿಗೆ ಸದ್ಯಕ್ಕ.
अबे साले।
One two three start. ಹಾ, ವಾಕಡ ಐತಲ್ಲ ಅದು.
ಮುಂದ್ಗಡೆ ಮುಚ್ಚಳ ತೆಗಿಬಾರ್ದು.
ಉಲ್ಟಾ ಆಯ್ತು.
ಈ ಕಡೆ ಮಾಡಿಸ್ರಿ ಈಗ.
ತ್ರೀ ಡಿ ಫೋಟೋ
ನೋಡ್ರಿ, ಓಪನ್ ಮಾಡ್ರಿ, ಓಪನ್ ಮಾಡ್ರಿ.
ರಾಧಾಕೃಷ್ಣ
ಕ್ಲಾಪ್ ಮಾಡ್ರಿ, ಕ್ಲಾಪ್ ಮಾಡ್ರಿ.
ಇದ್ ನೋಡ್ರಿ ಅಣ್ಣಾರ, ಇದ್ ನೋಡಿ.
ಸ್ವಲ್ಪ ನಗರಿ.
Okay, smile.
ಅಗಲೆ ಮಾಡ್ರಿ ಯಾರು.
ಲಕ್ಷ್ಮಣಣ್ಣ ಹಿಡಿ.
ಅಣ್ಣ, ನಮ್ದು ಎಟ್ಟಾಗ ತಗೋತೀರಿ
ಹಾಕ್ರಿ.
ಅಣ್ಣ, ಒಂದ್ ಸೆಕೆಂಡ್, ಸ್ಮೈಲ.
ತಗೋಬೇಕ್ರಿ, ಬ್ಲಾಗಿಂಗ್ ಐತಿ, ಎಲ್ಲ ಕ್ಯಾಪ್ಚರ್ ಮಾಡ್ಬೇಕು.
ಸ್ಮೈಲ್ ಮಾಡ್ರಿ ಅಣ್ಣ.
ಯಾವಾಗ ಏನೇನು ಮೂಮೆಂಟ್ ಕ್ಯಾಪ್ಚರ್ ಆಕೈತಿ ಬರಂಗಿಲ್ಲ, ಅದೆಲ್ಲ ಎಡಿಟ್ ಮಾಡಿ ಮುಂದೆ ಬೇಕತ್ ನಮಗೆ.
ಅಣ್ಣ, ಸ್ಮೈಲ್ ಮಾಡ್ರಿ
ಬೇಕು ಬೇಕು.
ಅಣ್ಣ. ಇನ್ನೊಂದು ಫೋಟೋ. ಓಕೆ.
ನಮಸ್ತೆ ಅಂಕಲ್ ಜಿ.
ಅಣ್ಣ, thank you so much.
ಧನ್ಯವಾದಗಳು ನಮ್ಮ ಎಲ್ಲ ಹುಬ್ಬಳ್ಳಿಯ ತಂಡದವರಿಗೆ. ಆ ಹುಬ್ಬಳ್ಳಿ ತಂಡದವರ ಆ, ಒಂದು ಸನ್ಮಾನ ಮಾಡಿದ್ದಕ್ಕಾಗಿ ನಮ್ಮ ಸಹೋದರಿ ಸ್ವಾತಿ ಒಂದೆರಡು ಮಾತು ಹೇಳ್ತಾಳೆ.
ಏನ್ ಹೇಳೋದಿಲ್ರಿ, ಮಂಜುನ ಪ್ರತಿ ಸಲ ಶೂಟಿಂಗ್ ಕರಿತಿದ್ದ, ಪ್ರತಿ ಸಲ ಶೂಟಿಂಗ್ ಹೋಗಿದ್ವಿ. ನಾ ಆಕ್ಟರ್ ಆಗಿ ಹೋಗಿಲ್ಲ ಅವ್ರ ಮನೆಗೆ. ಯಾವಾಗ ಹೋದ್ರುನು ಅವ್ರ ಮನಿ ಮಗಳಾಗಿ ಹೋಗಿನಿ. ಯಾವಾಗ ಹೋದ್ರುನು ಭಾಳ ಅಂದ್ರ ಭಾಳ ಪ್ರೀತಿಯಿಂದ ನೋಡ್ಕೊತಾನೆ. ಆಮೇಲೆ ಸ್ವಲ್ಪ ದಿನ ನನ್ನ ಮಗಳಿಗೆ ಆರಾಮಿಲ್ದಾಗ ಹೋದ್ ತಾನ ಜಪ ಮಾಡ್ಕೊಂಡ ಅವ್ರ ಮನ್ಯಾಗ ಇಟ್ಕೊಂಡ. ಅವ್ರ ಬಗ್ಗೆ ಏನ್ ಹೇಳ್ಬೇಕಂತ ನನ್ಗೆ ಗೊತ್ತಿಲ್ಲ, ಬಟ್ ಅಣ್ಣ ಅಂದ್ರ ಭಾಳ ಇಷ್ಟ. ಆಮೇಲೆ ನಮ್ಮ ಮಿಸ್ತ್ರಿಕೋಟೆ ಮಂಜು ಸರ್ ಆಗ್ಲಿ, ನಮ್ ಸೋಮು, ಆಮೇಲೆ ಲಕ್ಷ್ಮಣ ಆಗ್ಲಿ, ಆ ಮಹೇಶನ ಆಗ್ಲಿ, ಆಮೇಲೆ ಮೋಸ್ಟ್ ಪರ್ಸನ್ ನಮ್ಮ ಬ್ರದರ್, ನಮ್ಮ ತಮ್ಮ ಆಗ್ಲಿ, ಇವರೆಲ್ಲರೂ ಭಾಳ ಅಂದ್ರೆ ಭಾಳ ಸಪೋರ್ಟ್ ಮಾಡ್ತಾರೆ. ನಾವು ಹುಬ್ಬಳ್ಳಿ ಸೈಡ್ ಹೋದ್ರ ಇವ್ರಿಗೆ ಯಾವಾಗಿದ್ರು ನಾ ಚಿರಋಣಿ. ನಿಮ್ ಪ್ರೀತಿ ಯಾವಾಗಿದ್ರು ಹಿಂಗೆ ಇರ್ಲಿ.
ನಮ್ದು ನಾವು ಮಾಡ್ಕೊಳತ್ತೇವು ನಮ್ದಿಂದ.
Sir, thank you so much ರೀ. ಅಲ್ಲಿ ಇಲ್ಲಿಗೆ ನನ್ಗೋಸ್ಕರ ಬಂದಲ್ಲ, ಅದ ದೊಡ್ಡ ವಿಷಯ.
ಅವಿ
ಏ, ಚಪ್ಪಾಳೆ ಹೊಡ್ರಿ.
ಚಪ್ಪಾಳೆ ಮಾಡ್ರಿ.
ಈಗ ಆ, ಅಣ್ಣ ಹುಬ್ಬಳ್ಳಿಯಿಂದ ಬಂದ ಕೆಲಸ ನಮ್ಮ ಸಹೋದರಿಗೆ ಎಲ್ಲರೂ ಸನ್ಮಾನ ಮಾಡಿದ್ವಿ. ಬಹಳ ಅಂದ್ರೆ ಬಹಳ ಖುಷಿ ಆತಿ. ಆ, ಇಲ್ಲಿ ಮಠ ಬಂದಿದ್ದಕ್ಕೆಲ್ಲ ಏನ್ ಅನಿಸ್ತೈತಿ ನಿಮಗೆ? ಎರಡು ಮಾತು ಒಳಗೆ ಹೇಳ್ತೀನಿ.
ಭಾಳ ಏ ಇಲ್ಲಿ ಅಣ್ಣ ಏನೋ ನೋಡ್ರಿ, ಇಲ್ಲೇನೋ ಸೌಂಡ್ ಬಂತ.
ಅಣ್ಣರಿಗೆ ಯಾಕೋ ಮಾತಾಡಕ್ ಸ್ವಲ್ಪ ಇದಿಲ್ಲ. ಆ, ನಮ್ಮ ಮಂಜಣ್ಣ ಮಿಶ್ರ ಕೊಟ್ಟಿ ಅವರು ಒಂದೆರಡು ಮಾತು ಹೇಳ್ತಾರೆ. ಯಾಕಂದ್ರೆ ಆ, ಪ್ರಖ್ಯಾತ ಭಜನೆ ಆ, ಕಲಾವಿದರು ನಮ್ಮ ಮಂಜಣ್ಣವರು. ಆ ಮಾತಾಡ್ತಾರೆ, ಎರಡು ಮಾತು ಕೇಳಿ.
ಸ್ವಲ್ಪ ಆವಾಜ್ ಬರೋ.
ಇಲ್ಲಿ ಕೂಡಿರುವಂತ ಎಲ್ಲರಿಗೂ ನನ್ನ ನಮಸ್ಕಾರಗಳು.
ಬಾರಿ. ಹ್ಮ್.
ಕಲೆ ಅನ್ನುವುದು ಎಲ್ಲರಿಗೂ ಒಲಿಯುವಂತ ಒಂದು ವಸ್ತು ಅಲ್ಲ.
ये बड़ी अच्छी बात कही आप।
ಆ ಕಲೆ ನಮ್ಮ ಮೇಡಮ್ ಅವ್ರಿಗೆ ಬಂದೈತಿ.
ಕಡೆ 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 ಕಡೆ.
ಅದರಿಂದ ನಾವು ಇಲ್ಲಿ ಮಠ ಬರುವಂತ ಒಂದು ಸಮಯ ಆಗೈತಿ. ಹಿಂಗಾಗಿ ಎಲ್ಲ ಕಲಾವಿದರು ಕೊಡ್ರಿ, ನಮಗೂ ಅಷ್ಟೊಂದು ಹೆಸರು ಎಲ್ಲರೂ ಗೊತ್ತಾಯ್ತು. ದಯವಿಟ್ಟು ಎಲ್ಲ ಕೊಡೋದಂತ ನನ್ನ ಕಲಾಭಿಮಾನಿಗಳಿಗೆ ನನ್ನ ನಮಸ್ಕಾರ.
ನಮ್ಮ ಎಲ್ಲಾ ತಂಡದ ನಮ್ಮ ಎಲ್ಲಾ ಯೂಟ್ಯೂಬ್ ಚಾನಲ್ ವತಿಯಿಂದ ನಮ್ಮ ಮಂಜು ಮಿಶ್ರ ಕೋಟಿ, ಆಮೇಲೆ ನಮ್ಮ ಪರಸಾಪುರ ಮಂಜೂರ್ ಯೂಟ್ಯೂಬ್ ಚಾನಲ್ ವತಿಯಿಂದ, ಆಮೇಲೆ ಸೋಮು ಆಡಿಯೋ ವಿಡಿಯೋ ವತಿಯಿಂದ, ಲಕ್ಷ್ಮಣ್ ಚಬ್ಬಿ ಆಡಿಯೋ ವಿಡಿಯೋ ವತಿಯಿಂದ, ಎಲ್ಲಾ ಕಲಾ ಬಳಗದ ವತಿಯಿಂದ ನಮ್ಮ ಸ್ವಾತಿ ಮೇಡಮ್ಗೆ ಹುಟ್ಟು ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ನೂರು ಕಾಲ ಹಿಂಗ ಎಲ್ಲನೂ ನಗಿಸ್ಕೊಂತ ಇರ್ಲಿ ಅಂತೇಳಿ ನಮ್ಮ ಆಸೆ. ನಮಸ್ಕಾರ.
ಏ ವಾಲಿ.
ಜೋರ್ ಹೇಳ್ಬಿಡಣ, ನಮ್ಮ ಅಣ್ಣ ನನಗೊಂದು ಫೇವ್ರೇಟ್ ಹೆಸರು ಇಟ್ಟಾನ, ಅನ್ಬಿಡಣ.
ಹಾ ಹೇಳ್ರಿ, ಹಾ ಹೇಳ್ರಿ, ಬರ್ಲಿ ಬರ್ಲಿ.
ಇಲ್ಲ ಬರೋ.
ಏಯ್ ಇನ್ನೊಂದ. ಏಯ್ Baaybadaki ಸ್ವಾತಿಗೆ.
ಅದ ತಂದಿ ಮಗಳ ಪ್ರೇಮ, ಅದು ಒಂದೇನೋ ಆ ಪ್ರೇಮ ಕತೆಯುವಂತ ವಿಷಯ.
ಇಲ್ಲ, ನಾವೇನ್ ಅಂದಿಲ್ಲ ಅದಕ್ಕೆ, ನಾವು ಏನಂದಿಲ್ಲ. ನಮ್ಗೆ ಶ್ರೀಮತಿ ಅಂದಾಗ ಅದು ಅದಕ್ಕೆ
ಸರಿ.
ಪ್ರತಿ ಸಲ ನಂಗ ಅವ್ ಮುಂಗ್ಲಿ ಮೋದಿ ಸ್ವಾತಿ ಅಂದಾಗ ನನಗ ಸಿಟ್ಟು ಬರ್ತೈತಿ, ಆದ್ರೆ ಒಂದ್ ಕಡೆ ಖುಷಿ ಆಗ್ತೈತಿ ಅವ್ ಪ್ರೀತಿಯಿಂದ ಕರೆಯೋದ ತಾಂಬ್ಳ್ಯಾ.
ಅಕ್ಕ ನೀ ಏನ್ ಮಾಡಿ ಅಂತ ಹೇಳೋ.
ಇಲ್ಲ, ಏ ಕರೆ ಕರೆ ತಲ್ಯಾಗ ಕೂದ್ಲಿಲ್ಲ ಟಕಲಾನ ಅನ್ನೋರು.
ಪ್ರತಿಯೊಂದು ಎಪಿಸೋಡ್ ನೊಳಗು ತಲ್ಯಾಗ ಕೂದಲನ ಬಗ್ಗೆನ ವಿಚಾರ ತೆಗಿರ್ತಾಳ ನಮ್ಮ ಅಕ್ಕ. ನಮ್ ತಲ್ಯಾಗ ಇನ್ನೊಂದ್ ನಾಲ್ಕು ಅದಾವ, ಅವ ಸುರ್ಸ್ಬೇಕಂತ ಮಾಡೀನಿ.
ನೂರಕ್ ನೂರ್ ಎಲ್ಲ ಕಿತ್ತು ಆಗಿ ಮಾಡ್ಬೇಕೆ ಸರ್.
ಇರ್ಲಿ ಮುಂದೆ ಈಗ ನಮ್ಮ ಈ ಒಂದು ಸಹೋದರಿಯ ಒಂದು ಹುಟ್ಟುಹಬ್ಬದ ಕಾರ್ಯಕ್ರಮಕ್ಕೆ ಆಗಮಿಸಿದಂತ ಹುಬ್ಬಳ್ಳಿಯ ಆ, ಸಹೋದರಿಯಾದಂತ ಶಕುಂತಲ ಬಂದಾರ. ಅವ್ರಿಗೂ ಒಂದು ಜೋರ ಚಪ್ಪಾಳೆ. ನಾವು ಬೆಳಿಗ್ಗೆ ಬೆಳಿಗ್ಗೆ ಆರು ಗಂಟೆಗೆ ಬಿಡುವ ಅಂದಿದ್ದೀವಿ, ಸಂಜೆ ಆರಕ್ಕೆ ಬಂದಾಳ ಈಕೆ ಬಾಕಿ ಅಂತ.
ಶಕುಂತಲಾ ಅಕ್ಕ ಅಂತಂದ್ರ ಇವ್ರು ದೊಡ್ಡ ಶಕುಂತಲಾ ಅಕ್ಕ, ಶಶಿಕಲಾ,
ಏನ್ರಿ ಅವ್ರ ಹೆಸರು?
ಎಲ್ಲಿ
ಶಕುಂತಲಾ ಅಕ್ಕ. Thank you ಅಕ್ಕ, thank you so much.
ನೀವೇನ Shakuntala?
ಬೆಳಿಗ್ಗೆ ಎದ್ದ ಪಾಪ ಅವ್ರದ ಡ್ಯೂಟಿ ಮಾಡ್ತಾರ ಅವ್ರ, ಆದ್ರೂ ವರ್ಕ್ ಎಲ್ಲ ಕೆಲಸ ಬಿಟ್ಟ ಅವ್ರದ ನೌಕರಿ ಮಾಡೋದ್ ಬಿಟ್ಟು ಕೆಲಸ ಇಲ್ಲ ಕರೆದಕ್ ಬಂದಿದಾರ. ನಿಮ್ಗ ಅಕ್ಕ ಏನ್ ಹೇಳ್ಬೇಕು?
ಹೌದ್ರಿ,
ಏನ್ ನೀನು ಮಾತಾಡಕ್ಕೆ ನಾನು ಮಾತಾಡ್ಬೇಕು.
ನಾನು ನಾನು ಮಾತಾಡ್ಲಿ.
ಮಂಜಣ್ಣ, ಒಂದ್ ಸೆಕೆಂಡ್ ಮೈಕ್ ಕೊಡಿ ಇವ್ರಿಗೆ.
ಈಗ ಮೈಕ್ ಕೊಡ್ತೇನೆ, ಮಾತಾಡ್ತೇನೆ. ಈಗ ಈಗ ನೀವು ನಮ್ಮ ಸಹೋದರಿ ಸ್ವಾತಿಯವರ ಹುಟ್ಟುಹಬ್ಬಕ್ಕ ಬಂದಿರಿ. ಬೆಳಿಗ್ಗೆ ಆರು ಗಂಟೆಗೆ ಹೇಳಿದ್ದೇವ, ನೀವು ಸಂಜೆ ಆರಕ್ಕೆ ಬಂದಿರಿ. ಇರ್ಲಿ, ಅದ್ರ ಒಂದ್ ಎರಡು ಮಾತು ಬಂದಿದ್ದಕ್ಕೆ ಏನಂದ್ರೆ ಸ್ವಲ್ಪ ಒಂದ್ ಎರಡು ಮಾತು ಒಂದ ಸೆಕೆಂಡ್. ಸರಿ, ಏ ಪಟ್ಟ ಹೇಳಿ.
ಏ ನಾ ಏನ್ ಖಾಲಿನ ಬಂದೇನಿ, ಅಕ್ಕಿ ಕೆಲಸ ಮಾಡಿ ಬಂದ.
ಸಂಜನಾ ಅಕ್ಕ ಏನಿಲ್ರಿ, ಆರಾಮದಾಳ. ಯಾಕಂದ್ರ ನಮ್ಮ ಮಾವ ಅವ್ರಿಗೆ ಏನೂ ಕೆಲಸ ಹಚ್ಚಂಗಿಲ್ಲ. ಬೆಳಗ್ಗೆ ಎದ್ದು ಅವ್ರ ಡ್ಯೂಟಿಗೆ ಹೋಗಿ ಬಂದ್ರ ಸಾಕ, ಸಂಜನಾ ಅಕ್ಕಗೆ ಏನೂ ಕೆಲಸ ಮಾಡಕ್ ಹಚ್ಚಂಗಿಲ್ಲ ನಮ್ಮ ಮಾವ.
ಕೇಕ್ ಈಗ ನಮ್ಮ ಒಕ್ಕೂಟ ಟೀಮ್ ವತಿಯಿಂದ ನಮ್ಮ ಒಂದೆರಡು ಅಂತ ಅಂತ ಫೋಟೋ ತಂದೀವಿ, ಮತ್ತೊಂದೆರಡು ಕೇಕ್ ತಗೊಂಡ್ಬಂದೀವಿ. ಈಗ ತಿನಿಸ್ಕ್ಯಾರ ಹೋಗ್ಬೇಕಂತ ಇಲ್ಲಿ ಕೇಳ ನಾನು ಮಾತು ಕೇಳಕ್ಕೆ ನಮ್ಮ ಮನೆಗೆ ಹೋಗ್ಬಿಟ್ಟು ಹೋಗತ್ತ.
ಆ, ಒಂದು ಪ್ರೀತಿಯ ಸಹೋದರಿಗೆ ಒಂದು ಸನ್ಮಾನ. ಯಾಕಪ್ಪ ಅಂತಂದ್ರ ಮೊದ ಮೊದಲು ನಾವಿಲ್ಲೆಲ್ಲ ಬಂದಾಗ ಆ, ಸ್ವಾತಿ ಹಣ್ಣಿಕೆರೆ ನಮಗ್ ಗೊತ್ತೇ ಇರಕ್ಕಿಲ್ಲ ಯಾರು ಏನು ಅನ್ನೋದು. ನಮ್ಮನ್ನ ಇವ್ರಿಗೆ ಪರಿಚಯ ಮಾಡಿ ಕೊಟ್ಟಪ್ಪ ಒಬ್ಬ ಅಂತಂದ್ರ ಅವ್ರಿಗೂ ಇಲ್ಲಿ ನಾವು ನೆನೆಸ್ಕೋಬೇಕಾಗೈತಿ. ನಮ್ಮ ಮಹೇಶ್ ಸೊಟ್ಟಕ್ಕೆ ನಮಗೆಲ್ಲ ಅವ್ರ ಟೀಮ್ನವರು ಮಹೇಶ್ ಬಾ, ಮಹೇಶ್ ಸೊಟ್ಟಕ್ಕೆ ಬಾ ಬಾ ಬಾ. ಅವರು ಕಾಂಟ್ಯಾಕ್ಟ್ ಆಗಿ ಆಮೇಲೆ ಒಂದ್ ಎರಡ್ ಮೂರು ವಿಡಿಯೋಗಳು ಮಾಡಿದ್ರು. ವಿಡಿಯೋಗಳು ಮಾಡಿದ ನಂತರ ನಮ್ಮ ಒಕ್ಕೂಟ ಟೀಮಿಗೆ ಪರಿಚಯ ಮಾಡಿಕೊಟ್ಟವ್ರು ಅಂತಂದ್ರೆ ನಮ್ಮ ಮಹೇಶ್ ಸೊಟ್ಟಕ್ಕಿ ಹಾಗೂ ಗಜನ ಬರ್ರಿ. ಅವರ ತಂಡದ ಆ, ಕಲಾವಿದರು ನಮ್ಮ ಗಜುಭಯ, ಆಮೇಲೆ ಅವರು ನಮ್ಮ ಚಿದವರು. ನಮಗೆ ಮುಂಚೆನ ಅವರು ಎಲ್ಲ ವಿಡಿಯೋಗಳು ಮಾಡಿ ಆಮೇಲೆ ನಮ್ಮ ಒಕ್ಕೂಟ ಯೂಟ್ಯೂಬ್ ತಂಡದೊಳಗೂ ಸಿಕ್ಕಾಪಟ್ಟೆ ವಿಡಿಯೋಗಳನ್ನ ಮಾಡಿದ್ದಾರೆ. ಅವ್ರಿಗೆ ಆ, ಇವತ್ತು ಆ, ಹುಟ್ಟುಹಬ್ಬವನ್ನ ಆಚರಿಸ್ಕೊಳ್ತಾರೆ. ಅವ್ರಿಗೆ ಆ ದೇವರು ನೂರಾರು ಕಾಲ ಆರೋಗ್ಯ ಆಯುಷ್ಯ ಕೊಟ್ಟು ಕಾಪಾಡಲಿ ಅಂತ ನಾ ಈ ಸಂದರ್ಭದೊಳಗೆ ಹೇಳಕ್ ಬಹಳ ಖುಷಿ ಆಗ್ತೈತಿ. ಒನ್ಸ್ ಅಗೇನ್ ಹ್ಯಾಪಿ Birthday ಸಹೋದರಿ ಸ್ವಾಮಿ. ಈಗ ನಮ್ಮ ಮಾರುತಿ ಹಾಗೂ ಏಕನಾಥ, ಮೌಲಿ, ಪಕ್ಕೀರ, ಸೋಮ, ಬಾಬು ಎಲ್ಲರೂ ಬರ್ರಿ. ಆ, ಪರಸು ಬಾಜು ಕುಂದ್ರಿಸಿಲ್ಲ ಏ ಕುಂದ್ರಸು. ಬಾಬು.
ಈಗ ಫೋಟೋ ತೆಗೆಯುವ ಕಾರ್ಯಕ್ರಮ ನಡೀತಾ ಇದೆ. ದಯವಿಟ್ಟು ದಯ- ದಯವಿಟ್ಟು ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ. ಫಸ್ಟಿಗೆ ಎಲ್ಲಿ ನೋಡಿ, ಮೊದಲು ಎಲ್ಲಿ ನೋಡ್ಬೇಕು ಹೇಳ್ರಿ, ಆಮೇಲೆ ಕನ್ಫ್ಯೂಸ್ ಆಗತ್ತೆ. Ready, one two
ತಡಿಯವ್ವ, ತಡಿಯ. ಹಾ
ಅಂತ.
ಬತ್ವಾ ಚಲೋ ಬರ್ಲೆ. ಗಂಡಸರ ಪರಿಸ್ಥಿತಿ ಕೇಳವರು ಯಾರ?
ಇನ್ನೂ ಜಾಸ್ತಿ ಖುಷಿ ಆಗತ್ತ ನನಗೆ. ಯಾಕೆ ಆಗಂದ್ರ, ಯಾಕಂದ್ರ ನಮ್ಮ ಅಕ್ಕ ಇಷ್ಟು ಮಟ್ಟಿಗೆ ಬೆಳೆದಾಳಲ್ಲ, ಇನ್ನೂ ಜಾಸ್ತಿ ಮಟ್ಟಿಗೆ ಬೆಳಿಲ್ಲ ಅಂತ ನಾ ದೇವ್ರ ಕಡೆ ಕೇಳ್ಕೊತೇನ್ರಿ. ಆಮೇಲೆ ಒಂದ್ ಎರಡ್ ಮಾತು ನಮ್ಮ ಅವ್ರ ಹೇಳ್ತಾನ ನೋಡ್ರಿ, ಹೇಳ.
ಏನ್ ಹೇಳೋದು?
ಅಕ್ಕನ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತಿ ಹೇಳ, ಮೈಕ್ ಮುಂದ್ ತಗೋ.
ಅಲ್ಲ, ನಾ ಏನ್ ಹೇಳೋದಂದ್ರ ಆಕಿ ಬೆಳಿಬೇಕು ನೋಡ್ರಿ, ಬೆಳೆದಕ್ಕೆ ಯಾರ ಏನಾರ ಒಂದು ಸಾಧಿಸಿ ತೋರಿಸ್ಬೇಕ್ರಿ.
ಮುಂದೆ.
Thanks.
Thank you so much.
ಏನಾರ ಒಂದು ದೊಡ್ಡ ವ್ಯಕ್ತಿ ಆಗ್ಬೇಕಾಕಿ ಅಂದ್ರೆ ಇಷ್ಟು ಎಲ್ಲ ಕಷ್ಟಪಟ್ಟು ಮಾಡತ್ತಾಳಂದ್ರ ಚಲೋ ಒಂದು ಏನಾರ ಒಂದು ವ್ಯಕ್ತಿ ಆಗ್ಬೇಕು ಅಂತ ಆಸೆ ನೋಡ್ರಿ. ನಾನು ಇದು ಇಷ್ಟ ಹೇಳ್ತಾ ಇರ್ತೀನಿ.
ಆಮೇಲೆ ಆಮೇಲೆ ನಮ್ಮ ಜಸ್ಟ್ ಹೇಳಕತ್ತಾಳ್ರಿ, ಆದ್ರ ಜಸ್ಟ್ ಹೇಳೋದಟ್ಟ ಅಲ್ಲ, ಪಕ್ಕ ಹಂಡ್ರೆಡ್ ಪರ್ಸೆಂಟ್ ನಮ್ಮ ಅಕ್ಕ ಆಗೇ ಆಗ್ತಾ ಅಂತ ಗ್ಯಾರಂಟಿ ಐತ್ರಿ. ಯಾಕಂದ್ರ ಅಕ್ಕನ ಟ್ಯಾಲೆಂಟ್ ಹಂಗೈತ್ರಿ. ಆಮೇಲೆ ಇಲ್ಲೊಬ್ರ ಅಕ್ಕ ಬಾ ಇಲ್ಲಿ. ಆಮೇಲೆ ಇಲ್ಲಿ ಬಾಲ ಇಲ್ಲಿ. ಆಮೇಲೆ ಇಲ್ಲಿ ಸಂಜನಾ ಅಕ್ಕ ಅಂತ ನಮ್ಮ ಅಕ್ಕ ಇನ್ನೊಬ್ರದರು ಇವ್ರೇನ್
ಸರ ಪಾರವ ಡೌಳೆ ನೋಡ್ರಿ.
ಪಾರವ್ವ ಡವಳೆ ಎಲ್ಲಿದಾರು, ಯಾರು, ನಿನಗೇನ್ ಅಕ್ಕಳಕಿ ಅದನ್ನ ಹೇಳ ನನಗ.
ಈಕೆ ರೀ.
ಎಲ್ಲಿದಾಳು ಕರಿ.
ನಾನು ಅದನ್ನ ಹೇಳದನಲ್ರಿ ಈಕೆ.
ಸಾಹೇಬ್ರಿ, ನಾ ಹಿಟ್ಟಿನ ಡಬ್ಬ ಚೆಲ್ಲಿಲ್ರಿ, ನಮ್ ಅತ್ತಿ ಚೆಲ್ಲಿದ. ನಿಮ್ಗೆ ಹೇಳಿದಾಳ ಹೋಗಿ ಈಗ.
ಏ ಅಪ್ಪ, ಈಕೇನ್ ಹೇಳಕತ್ಲು?
ಆಮೇಲೆ ಇಬ್ರು ಒಂದ್ಸಲ ಲೈವ್ ಇದನ್ನ ಇದನ್ನ ನಾಟಕ ನೋಡ್ಬೇಕ್ರಿ. ನಮ್ಮ ಅಕ್ಕ ಸಂಜನಾ ಅಕ್ಕ ಅಂತ ಅತಿ ಶೀಘ್ರದಲ್ಲಿ ಬರ್ತಾ ಇದೆ. ಯಾವ ಯಾವ ಯೂಟ್ಯೂಬ್ನಾಗ ಹೇಳ್ರಿ, ಯಾವ ಯೂಟ್ಯೂಬ್ ಯಾವ ಯೂಟ್ಯೂಬ್ ನೋಡ್ಬೇಕ್ರಿ? ಸಂಜನಾ ಬೆಳಗಾವಿ ಅಂತ ಯೂಟ್ಯೂಬ್ ಐತ್ರಿ, ಅದ್ರಾಗ ಬರ್ಬೋದು. ಹಣ್ಣಿಕೇರಿ Baaybadaki ಅಂತ ಐತ್ರಿ ಕಾಮಿಡಿ, ಅದ್ರಾಗೂ ಬರ್ಬೋದ್ರಿ ಯೂಟ್ಯೂಬ್ನಾಗ. ಇಷ್ಟ ಹೇಳಾಕ ಇಷ್ಟ ಹೇಳಕ್ಕೆ ನಾನು ಒಂದ್ ಎರಡ್ ಮಾತು ಮುಗಿಸ್ತೇನ್ರಿ. ನಮ್ಮ ಅಕ್ಕಗ ಒಳ್ಳೇದಾಗ್ಲಿ.
ಅವಂಗೂ ಕೂಡ ನನ್ನ ಕಡೆಯಿಂದ ಹೃದಯಪೂರ್ವಕವಾಗಿ ಧನ್ಯವಾದಗಳು ಬಂದಿದ್ದಕ್ಕೆ.
ಏ ಒಳಗ್ ಸ್ವಲ್ಪ ಒಳಗ್ ಸ್ವಲ್ಪ ಸೈಲೆಂಟ್.
ನಾಗಪ್ಪ ಕಾಕ, ನಾಗಪ್ಪ ಕಾಕನ ಬಗ್ಗೆ ಏನ್ ಹೇಳ್ಬೇಕು ಗೊತ್ತಿಲ್ಲ. ಅವ್ನ್ ಏನ್ ಖುಷಿ ಗೊತ್ತೈತಿ, ವಿಡಿಯೋ ಮಾಡ, ಅದ್ರ ನಂದ ಹೆಸರು ತಗೋರಿ ವಿಡಿಯೋದಾಗ. ವಿಡಿಯೋ ಮಾಡ, ಅದ್ರಾಗ ನಾ ಫಕೀರ್ ಕಾಂಬ್ಳೆ, ಆಮೇಲೆ ಮಂಜು ಅವ್ರನ್ನ ಅಂದ್ರ ದೊಡ್ಡ ಇವರು ಚೆನ್ನೈ ಅಂತ. ಚೆನ್ನೈನ ಹೆಂಗಂತಂದ್ರ
ಹಾ, ಹೇಳ ಇಲ್ಲಿ, ಹೇಳ, ಇಲ್ಲ ಇಲ್ಲಿ ಹೇಳ.
ಪ್ರತಿ ಸಲ ಹೇಳಕ್ ನಾನು ಏನೋ ಒಂದು ಕಷ್ಟ ಬರ್ಲಿ ಬರ್ಲಿ ಚೆನ್ನೈ ನಂಗೆ ಹಿಂಗೈತಂತ ಫೋನ್ ಹಚ್ಚಿರ ಸಾಕ, ಭಾಳ ಕಷ್ಟ ಗೆಲ್ಬೇಕಂದ್ರೆ ನನಗ. ಪ್ರತಿ ಸಲ ಊರ ಮಂದಿ ಮೂರ್ ತರ ಕಲಾವಿದರಂದ್ರ ಅವ್ರಿಗೆ ಗೊತ್ತಿಲ್ಲ, ಆದ್ರೂ ನನಗೆ ಹೆಲ್ಪ್ ಮಾಡ ಚೆನ್ನೈನ. ಚೆನ್ನೈ ನಂಗೆ ಏನ್ ಹೇಳೋದ್ ಗೊತ್ತಿಲ್ಲ ಚೆನ್ನೈ, ನಮ್ ಜನಮತನ ಚಿರುಡಿ ಅಷ್ಟೇ. Thank you so much ಅಣ್ಣ, ಹೃದಯಪೂರ್ವಕವಾಗಿ ಧನ್ಯವಾದಗಳು ನಾನು ನಿಮಗೆ.
ಧನ್ಯವಾದಗಳು. ನಮ್ಮ ಒಕ್ಕೂಟ ಟೀಮಿನ ಪರವಾಗಿ ಕೂಡ ನಿಮ್ಗೆಲ್ಲ ಧನ್ಯವಾದಗಳು. ಬಹುಶಃ ನಮ್ಮ ವಿಡಿಯೋ ಎಲ್ಲ ನೋಡ್ತಿರಂತ ತಂಗಿ ಹೇಳಿದ್ಲು. ಆ ಅಣ್ಣ ಹೆಸರು ಹೇಳ್ತಿದ್ದಲ್ಲಿ ನಾಗಪ್ಪ ನಾಗಪ್ಪನ ನಾಗಪ್ಪ ಕಾಕ ಹೇಳ್ತಿದ್ರು.
ನೀರು ನಾಗಪ್ಪ ಕಾಕ.
ನಮ್ಗೆ ಬಂದಾಗೆಲ್ಲ ನಾಗಪ್ಪ ಕಾಕ ನಾಗಪ್ಪ ಕಾಕ ಹೆಸರು ತಗೊಳ್ಳು ಅಂತ ಹೇಳ್ತಿದ್ರು. ನಾನು ಬಹಳ ಖುಷಿ ಆಗೈತಿ. ಇವತ್ತು ನನಗೆ ರಿಯಲ್ ಆಗಿ ನಿಮ್ಮ ಒಂದು ಸಂಬಂಧ ನಾನು ನೋಡ್ಕೊಂಡು ಬಹಳ ಅಂದ್ರೆ ಬಹಳ ಖುಷಿ ಆಯ್ತು. ಆ, ನಿಮಗೊಂದು ಸಣ್ಣ ಸನ್ಮಾನ ಇಟ್ಕೊಂಡ ನಮ್ಮ ಸಹೋದರಿ.
ನಮ್ಮ ಅವ್ವನವ್ವ ರೀ, ಅವ್ವ ನಮ್ಮಮ್ಮ ಸಾಕು. ತನಗ್ ಕೊಡು ಪೆನ್ಸಿಲ್ ರೊಕ್ಕ ತಂದ ಕೇಸ್ ನನಗ್ ಕೊಡ್ತಾರ. ಬಾಜಿ ಮಾಡ್ತಾರ್ರಿ, ಅಟ್ಟಿಗಿಟಿಗ ಬೈತೇನೆ, ಎದಕ್ ಫೋನ್ ಹಚ್ಚಾಕತ್ತಿ ಇಡ ಅಂತ ಬೈತೇನೆ. ಮತ್ತೊಂದ್ ತಸಿ ಫೋನ್ ಹಚ್ತಾರ, ಯಾವ ಏನ್ ಮಾಡತ್ತಿ ಇರ್ತೇನ್ರಿ. ಯಾವಾಗ ಯಾವಾಗ ಜಗಳ ತೆಗಿಯಕಿ ನಾನ ನಾ ಪ್ರತಿ ಸಲ ಜಗಳ ತೆಗದಕ್ಕೆ ಯಾಕೆ ಏನಂತ ಗೊತ್ತ, ಅದಕ್ಕೆ ಏನ್ ತಿಳಿದಿಲ್ಲ ಬಿಡ, ಅದ್ರ ಜೊತೆ ಬಾ ಬಿಡ, ಅದಕ್ಕೆ ತಿಳುವಳಿಕೆ ಏನ್ ಬಿಡ. ಪ್ರತಿ ಸಲನೂ ಹಂಗಂತ ಎಷ್ಟು ಸಲ ಜಗಳ ಮಾಡಿದ್ರು ಮೂರ್ ದಿನ ನಾಲ್ಕ್ ದಿನ ಮನೆಗ್ ಬರಂಗಿಲ್ಲ. ನನ್ ಮಕ್ಕಳ ಜಪಾನ್ ಮಾಡ್ತಾರ್ರಿ, ನನ್ ಮಗಳನ್ನ ಸದ್ಯಕ್ಕೆ ಅತ್ತೆ ಜಪಾನ್ ಮಾಡತ್ತಾರ.
ಹೊಡ್ರಿ ಚಪ್ಪಾಳೆ.
ನಮ್ಮ ಅಕ್ಕ ಅಕ್ಕ ದೊಡ್ಡ ದೊಡ್ಡ ಮಮ್ಮ ಹೆಂಡತಿ ಅವ್ವ ನಾವು ಸಂಜನಕ್ಕ. ಎಷ್ಟ್ ಸಲ ಈಗ ಅಕ್ಕ I love you ಅಂದ್ರೆ ಸಾಕಾಯ್ತು. ಯಾಕಂದ್ರೆ ಪ್ರತಿ ಸಲ ಜಗಳ ಮಾಡ್ದಾಗ ಮತ್ ಮತ್ತೆ ಹೋಗ ಸಣ್ಣ ತಿಳುವಳಿಕೆ ಇಲ್ಲ ತಂದಕ್ಕೆ ಅಕ್ಕಿ. ಅಕ್ಕ I love you. ನನ್ನಿಂದ ಏನಾರ ತಪ್ಪಾಗಿದ್ರೆ ದಯವಿಟ್ಟು ಸಾರಿ. ಎಲ್ಲರ ಮುಂದೆ ಕೇಳಕತ್ತೇನಿ, ನನ್ನಿಂದ ಏನಾರ ತಪ್ಪಾಗಿ ದಯವಿಟ್ಟು ಸಾರಿ. ಬಾ ತಪ್ಪು ಮಾಡೀನಿ, ತಪ್ಪು ಮಾಡಿರೋನು.
ನೋಡ್ರಿ, ಬೆಳಗಾವಿ ಕಲಾವಿದರಾದ ನಮ್ಮ ಗಜ್ಜುಬಾಯಿ ಬೆಳಗಾವಿ ಅವ್ರಿಗೆ
ಚಪ್ಪಾಳೆ
कौन है ये लोग? कहां से आते हैं ये?
ಅಲ್ಲ ಪಾಪ ಅಕ್ಕಾರೇನು ಇಲ್ಲೇ ಬರ್ದ್ ಬಿಟ್ರಿ ನೀವು. ಹೋರಿ ಹೋರಿ ನೀವು ಹೋರಿ. ಹಾ ಬಂದ್ಲಪ್ಪ ಈಗ. ಹಾ ಹಾ
ಆ.
ಒಂದ್ ಭಾಷಣ ಕೊಡ್ರಿ. ಗಜ ಗಜ ಗಜನವ್ರೆ, ನೀವು ಎಷ್ಟು ನಿಮ್ ನಿಮ್ ಇಷ್ಟು ಸಾಧನೆಗೆ ನಿಮ್ಮ ಧರ್ಮ ಪತ್ನಿಯವರು ನಿಮಗೆ ಸನ್ಮಾನ ಮಾಡ್ತಾ ಇದ್ರಿ, ಅದಕ್ಕೆ ಒಂದ್ ಎರಡು ಮಾತನ್ನು ಹೇಳಿ ಪ್ಲೀಸ್. ಎರಡು.
ಎಲ್ಲರಿಗೂ ನಮಸ್ಕಾರ.
ನಮಸ್ತೆ.
ನನ್ನ ಮದುವೆ ಆಗಿ ಐದು ವರ್ಷ ಆಯ್ತು.
ಹಾ
ಆದ್ರೆ ಇಲ್ಲಂದ್ರು ಒಂದ್ ಐವತ್ ಸಲ ನನ್ನ ಜೊತೆ ಜಗಳ ಮಾಡಿದಾಳ್ರಿ.
ಮತ್ ಹಾ
ಏನ್ ಮಾಡ್ಬೇಕು ನನ್ ತಿಳಿವಾತ್ರಿ. ಆ ಕಡೆ ನಮ್ ಫ್ರೆಂಡ್ ಒಬ್ಬ ಅದಾನ್ರಿ.
ಹಾ
ನೀವೇನಂತಾನ್ರಿ, ಗಜವಣ್ಣ ನಂದೊಂದ್ ಮದ್ವಿ ಮಾಡು ಅಂತನು.
ಹಾ ರೀ.
ಏ, ಇವ್ನ ಯಾವನ ಸೆಡೆ ನನ್ ಮಗ.
ಬ್ಯಾಡಲೇ ಮದ್ವಿ ಈಗ ಆಗ್ಬೇಡ ಅಂತ ನಾನು ಹೇಳತಾನೆ ಅವಂಗ.
ಹಾ ನೋಡಿ ಕಲಿ ಅಂತ.
ನನ್ನ ಮಾತು ಕೇಳುವಾದ ನಂದ್ ಆಗೋ ಪರಿಸ್ಥಿತಿ ಅವ್ನ್ ನೋಡುವಾದ ಅವ ಚಂದನ್ಗೆ.
ಹಾ
ಸಾಹೇಬ್ರ, ನನ್ನ ಡೆಮೋ ತೋರ್ಸಾಕ್ ನಿಮ್
ಅಲ್ರಿ, ನಾ ಕೇಳ್ಕೋದ್ ಹಿಂಗಾರಿ, ಇಂಥ ಬಣ್ಣ ಪ್ರತಿಯೊಬ್ಬ ಮನ್ಯಾಗ ಹುಟ್ಲಂತ ಅಂತೇನ್ರಿ.
ಹಾ
ಯಾಕಂದ್ರ ತಮ್ಮನ ಬಗ್ಗೆ ಇಷ್ಟ ಕಾಳಜಿ ಅದನ್ನ ಕೇಳ್ಕೋದ್ರಿ. ಸನ್ಮಾನ ಮಾಡ್ರಿ ಮಾಡ್ರಿ ಮಾಡ್ರಿ.
ನೋಡ್ರಿ, ನಿಮ್ ಬಗ್ಗೆ ಕೆಟ್ಟ ಹೇಳ್ತಾರೆ, ನೀವ ಕೇಳ್ರಿ ಅವ್ರಿಗೆ.
ಅಲ್ರಿ, ಎಲ್ಲ ಎಲ್ಲ ಓಕೆ. ಈ ಕೊಬ್ಬರಿ ಎಣ್ಣೆ ಬಾಟ್ಲೆ ಯಾಕೆ
अबे साले।
ಹಚ್ಚಿ ದಾಬಾಕ ಹೆಂಗ್ರಿ?
ಇದು ದಿವಸ ಬಡಿತಾ ಅಂತ ಐದು ವರ್ಷದಿಂದ ಬಡ್ಕೊಂತ ಬಂದ ಅಂತ ಅನ್ನತ್ತೀರಿ.
ಹಾ,
ಇದ ರಾತ್ರಿ ವ್ಯವಸ್ಥೆ.
ಯಾವ
ಮತ್ತಿದ
ಇದು ಸ್ನಾಕ್ಸ್
ಅಲ್ಲ, ಆ ಗ್ಲಾಸ್ ಕೊಡ.
ಮತ್ ಗ್ಲಾಸ್ ತಂದು ಕೊಡ್ತೇವ್ರಿ.
ಹಾ, ಮತ್ತ
ಹಾ
ನೀವು ಚಲೋ ಇರ್ಬೇಕು.
ಮತ್ತೆ ಇದಕ್ಕ ಎಣ್ಣಿರಿ
ಹಾ, ನಿಮ್ ಹಿರ್ದಾವಳ ನೀವು ಅಲ್ಲಿ ಎಲ್ಲ ಅಲ್ರಿ, ಎಲ್ಲ ಕೊಡತ್ರಿ, ಕೊಡ್ದ ಕೊಡತ್ರಿಲ್ಲ.
ನೋಡ್ರಲ್ಲ.
ಅಲ್ರಿ ಗಜ, ನೀವೇ ತಲೆ ಕೆಡ್ಸ್ಕೋಬೇಡ್ರಿ.
ಎಣ್ಣೆ ಕೊಡಿ. ಇದ ಎಣ್ಣೆ ಕುಡೀರಿ.
ಯಾರು ಕೊಡ್ಲಾರ, ನಾನು ನಿಮಗೆ ಕೊಡ್ತೇನೆ.
ಆಯ್ತಲ್ಲ.
ಇದ ಎಣ್ಣೆ ಕುಡೀರಿ, ಆಮೇಲೆ ಸ್ನಾಕ್ಸ್ ಬೇಕಾರ ಉಪ್ಪಿನಕಾಯಿ ತಗೊಳ್ಳಿ.
ನೋಡ್ರಪ್ಪ ಫ್ರೆಂಡ್ಸ್ಗಳ, ಇದ್ರ ಇಂಥ ಸ್ನೇಹಿತರು ಇರ್ಬೇಕ್ರ. ಯಾಕಂದ್ರ ನನ್ನ ಸನ್ಮಾನ ಮಾಡಿ ಒಬ್ರ ಬಾಟ್ಲೆ ಕೊಟ್ರು, ಒಬ್ರ ಉಪ್ಪಿನಕಾಯಿ ಕೊಡತ್ತಾರ.
ಗ್ಲಾಸ.
ಹಾ, ಗ್ಲಾಸ್ ಕೊಟ್ರೆ ಮತ್ತ ಉಪ್ಪಿನಕಾಯಿ ಕೊಟ್ರು.
ಗ್ಲಾಸ್ ಕೊಡ್ರಿ.
ಶಿರನೆ ಯಾರು ಕೊಡೋರ್ ನೋಡ್ರಿ ಹಂಗಾರ.
ಗಜ್ಜುಬಾಯಿ, ಈ ಎಲ್ಲ ನಾವು ಸನ್ಮಾನ ಮಾಡುದು, ಇದ್ರ ರಿಯಾಕ್ಷನ್ ಆದ ಕೂಡಲೇ ಹೆಂಗ್ ಆಕತಿ ಅಣ್ಣ? ಸ್ವಲ್ಪ ಜಗಳ ಅದನ್ನ ತೋರ್ಸಿರ ಭಾಳ ನಮ್ಗೆ ಒಳ್ಳೇದಾಕಿತ್ತು.
ಒಳ್ಳೇದಾಕತಿ ಡೆಮೋ ಅನ್ಸ.
ಅಂದ್ರ ನೀವು ಜಗಳ ಮಾಡಿ ತೋರ್ಸ್ಬೇಕು.
ಅಂದ್ರ ನಿಮ್ಮ
अभी मजा आएगा ना भिड़ो।
ಏ, ನೀನ್ ಹಿಡ್ತಾವಳ ಹಿಡ್ಕೋ ಅದನ್ನ.
ಏ ಟಪಕಿ ಟೋ ಟಪಕಿ.
ಎಲ್ಲ ನನ್ನ ಕೈ ತಂದು ಕೊಡ್ದಿ.
ಎಲ್ಲರೂ ದಯವಿಟ್ಟು ಆ, ಚ- ವಿನಂತಿಯಾಗಿ ವಿನಂತಿ ಕೇಳ್- ಕೇಳಿಕೊಳ್ಳುತ್ತೇನೆ ನಿಮ್ಮ ಬಾಯನ್ನು. ಹಾ, ಸ್ಟಾರ್ಟ್.
ತಗೋ, ಹಿಡ್ಕೋಣ.
ಇಲ್ಲ ಇಲ್ಲ,
ಏನ
ಏನ್ ಮಾಡ್ಲಿ ಅಂದ್ರ ಮನಿ ಉಪ್ಪಿನಕಾಯಿ ತಿನ್ನ ಬರ್ತವ, ನಡಿ ತಗೊಂಡ್ ಹೋಗುನು.
ಅದೇ ನಿಮಗೆ ಯೂಸ್ ಆಗ್ತೈತಿ ತಗೋರಿ, ನನಗೇನ್ ಬೇಕೇನಂದ್ರ ರಾತ್ರಿ ಆದ್ರಲ್ಲೇ ಉಪ್ಪಿನಕಾಯಿ ಐತಿ, ಬಾಟ್ಲೆ ವಾಟೆ ಐತಿ ಅಂತ ಕೇಳ್ತಿರಲ್ಲ, ತಗೊಂಡ್ ಬಡ್ಕೋರಿ.
ಏನ್ ನಿನ್ನ ಅವನ ಓಣ್ಯಾಗೆಲ್ಲ ಅಪೃತಿ ಹೇಳ್ತೀನಂತ ಇಲ್ಲೆಲ್ಲ ಇಂತ ನಮ್ ದೋಸ್ತ
ನಾ ಏನ್ ಮಾಡ್ಲಿ ನಿಮ್ಗ?
ಇನ್ನ ಶಿರ ಕೊಡಕ ಹೋಗ್ತೀನಿ.
ಮತ್ ಬಾಟ್ಲೆ ಉಪ್ಪಿನಕಾಯಿ ಯಾರ್ ಕೊಟ್ರ ಅಣ್ಣ?
ನಡಿ ಶಾಲೆ ಅದೇ, ನಡಿ ಮನಿಗೆ ನಡಿ.
ನನ್ನೇನ್ ಕಳ್ಸ ಹೋಗ್ರಿ.
ಇನ್ನೂ ಜೋರ್ ಬರ್ಲಿ.
ನೋಡ್ರಿ ಫ್ರೆಂಡ್ಸ, ಮದ್ವೆ ಅನ್ನೋದ ಎಷ್ಟ ಸುಲಭ ಐತ್ರಲ್ಲ, ಅದನ್ನ ನಿಭಾಯಿಸೋ ಅಷ್ಟ ಕಷ್ಟ ಐತ್ರಿ.
ये बड़ी अच्छी बात कही आप।
ಆ, ರೊಕ್ಕ ಇದ್ರೆ ಎಲ್ಲ ಸುಲಭಕ್ಕ ತೋರಿ.